Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ಸ್ಮಾರ್ಟ್ ಸಿಟಿ ದಾವಣಗೆರೆ, ನಮ್ಮ ಈ ದಾವಣಗೆರೆಯ ಸ್ಮಾರ್ಟ್ ಸಿಟಿಯ ಬಗ್ಗೆ ಹೇಳಬೇಕಂತ ಅಂದರೆ ಇವರು ಎಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರಂತ ಅಂದರೆ, ಇವರಿಗೆ ಪದೇ ಪದೇ ಇವರ ಬಗ್ಗೆ ನಾವು ವರದಿ ಮಾಡ್ತಾ ಇದ್ದರೆ ಜನ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿಯವ್ರ ಬಗ್ಗೆ ಯಾಕೆ ಇಷ್ಟೊಂದು ವರದಿ ಮಾಡ್ತಾ ಇದ್ದಾರೆ, ಯಾಕೆ ವರದಿ ಮಾಡ್ತಾ ಇದ್ದಾವೆ ಅಂತಂದರೆ, ಈ ನಮ್ಮ ಸ್ಮಾರ್ಟ್ ಸಿಟಿಯ ಅಧಿಕಾರಿಗಳು ಯಾವ ಯಾವ ವ್ಯವಸ್ಥಿತವಾಗಿ ಕೆಲಸ ಮಾಡೋಕ್ಕೆ ಯಾವ್ಯಾವ ಕೆಲಸ ನಾವು ಮಾಡಿಸ್ಬೇಕು, ಯಾವ ಕಾಮಗಾರಿಗಳನ್ನು ನಾವು ನಡೆಸಬೇಕು ಅಂತ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಈ ನಮ್ಮ ದಾವಣಗೆರೆಯಲ್ಲಿ ಸ್ಮಾರ್ಟ್ ಸಿಟಿ ದಾವಣಗೆರೆ ಸುಂದರವಾದ ನಗರ, ಈ ನಮ್ಮ ಸುಂದರ ಸುಂದರವಾದ ನಗರಕ್ಕೆ ಒಂದು ಕಪ್ಪು ಚುಕ್ಕೆಯನ್ನು ಹಚ್ಚುತ್ತಾ ಇದ್ದಾರೆ ಅಂತ ಜನ ಮಾತಾಡ್ಕೊತಾ ಇದ್ದಾರೆ ಇವರ ಬಗ್ಗೆ. ಕೆಲವೊಂದು ಕಾಮಗಾರಿಗಳನ್ನು ಇವರು ಪೂರ್ಣಗೊಳಿಸಿದ್ದಾರೆ. ಅದು ಯಾವುದಂತ ಒಂದೇ ಒಂದು ಉದಾಹರಣೆಗೆ ಹೇಳಬೇಕಂತ ಅಂದರೆ, ಈ ನಮ್ಮ ದಾವಣಗೆರೆಯ ಪೊಲೀಸ್ ಚೌಕಿಗಳು, ಏನು ಪೊಲೀಸ್ ಚೌಕಿಗಳು ತಾವು ಈ ಕಡೆ ಸ್ವಲ್ಪ ಗಮನಿಸಿ. ಇದರ ಇಂಚಿಂಚು ಮಾಹಿತಿ ಸಹ ನಮ್ಮ Vijaya Nudi Kannada News Channel ಮುಖಾಂತರ ನಾವು ನಿಮಗೆ ತೋರಿಸ್ತೀವಿ, ವೀಕ್ಷಿಸಿ. ಈ ಪೊಲೀಸ್ ಚೌಕಿಗಳನ್ನು ಇದು ಯಾರಿಗೆ ಅವಶ್ಯಕತೆ ಇತ್ತು ಅಂತ ಇದು ಇನ್ನೂ ಯಾರಿಗೂ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇದು ಪೊಲೀಸ್ ಇಲಾಖೆಯವರಿಗೆ ಏನಾದರೂ ಅವಶ್ಯಕತೆ ಇತ್ತಾ? ಅಕಸ್ಮಾತ್ ಅವಶ್ಯಕತೆ ಇದ್ದಿದ್ರೆ ಈ ಥರ ಅವ್ಯವಸ್ಥೆ ಇರ್ತಿತ್ತಾ? ಸ್ಮಾರ್ಟ್ ಸಿಟಿಯವರು ಅವರ ಅನುದಾನದ ಅಡಿಯಲ್ಲಿ ಇಡೀ ದಾವಣಗೆರೆಯಲ್ಲಿ ಇಪ್ಪತ್ತೆರಡು ಚೌಕಿಗಳು ಮಾಡಿದ್ದಾರೆ, ಪೊಲೀಸ್ ಚೌಕಿಗಳು. ಅದು ಯಾವುದಕ್ಕೆ ಅಂತಂದರೆ, ಟ್ರಾಫಿಕ್ಕು ಹೋಗೋ ಬರೋ ಟ್ರಾಫಿಕ್ಕಿಗೆ ಅದ್ರ ಒಳಗಡೆ ಕುತ್ಕೊಂಡು ಪೊಲೀಸರು ಏನು ಪಾಯಿಂಟಲ್ಲಿ ಇರ್ತಾರಲ್ಲ, ಈ ಚೌಕಿ ಒಳಗಡೆ ಕುತ್ಕೊಂಡು ಅವರು ಬರೋ ಹೋಗೋ ವಾಹನಗಳಿಗೆ ಅಬ್ಸರ್ವೇಷನ್ ಮಾಡೋಕ್ಕೆ, ಮೈಕಲ್ಲಿ ಹೇಳೋಕ್ಕೆ, ಅಲ್ಲಿ ಏನು ನಡೀತಾ ಇದೆ ಅದು ಗಮನಿಸೋಕ್ಕೆ, ಅವರಿಗೆ ಇಲ್ಲಿ ಕುತ್ಕೊಂಡು ಕೆಲಸ ಮಾಡೋಕ್ಕೆ ಈ ಪೊಲೀಸ್ ಚೌಕಿಗಳನ್ನು ಇವರು ಸ್ಮಾರ್ಟ್ ಸಿಟಿ ಅನುದಾನದ ಅಡಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಇದನ್ನು ಮೇಂಟೆನೆನ್ಸ್ ಯಾರು ಮಾಡಬೇಕಂತ ಆ ಸ್ಮಾರ್ಟ್ ಸಿಟಿಯವರು ಆ ಪೊಲೀಸ್ ಇಲಾಖೆ ಅವರಿಗೆ ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ. ಈ ಪೊಲೀಸ್ ಇಲಾಖೆದವರು ಆ ಸ್ಮಾರ್ಟ್ ಸಿಟಿ ಅನುದಾನದ ಅಡಿಯಲ್ಲಿ ಏನು ಇದು ಚೌಕಿಗಳು ನಿರ್ಮಿಸಿದಾರಲ್ಲ, ಇದರದ ಮುಂದಿನ ವ್ಯವಸ್ಥೆ ಏನು, ಇದು ಯಾ ಇದು ಯಾರು ಮೇಂಟೆನೆನ್ಸ್ ಮಾಡಬೇಕು? ಇದರಲ್ಲಿ ನೋಡಿ ಇದು ಎಷ್ಟು ಹಾಳಾಗಿ ಹೋಗಿದೆ ಅಂತ ಅಂದರೆ, ಇದು ಏನು ಮಾಡ ಮಾಡಿಬಿಟ್ಟಿದ್ದಾರೆ ಇವರು. ಇದು ಮಾಡಿದ ಮೇಲೆ ಇಲ್ಲಿ ಯಾರು ಕುತ್ಕೊಂಡು ಕೆಲಸ ಮಾಡ್ತಾ ಇಲ್ಲ. ಇಡೀ ದಾವಣಗೆರೆಯಲ್ಲಿ ಇಪ್ಪತ್ತೆರಡು ಚೌಕಿಯಲ್ಲಿ ಎರಡೋ ಮೂರೋ ಅಷ್ಟೇ ಓಪನ್ ಆಗಿ ಅದು ಅಲ್ಲಿ ಕುತ್ಕೊಂಡು ಅವರು ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ತಾವು ಗಮನಿಸಿ, ನಾವು ನಿಮಗೆ ತೋರಿಸ್ತೀವಿ. ಏನಪ್ಪ ಅಂತಂತಂದರೆ, ಫಸ್ಟ್ ಇದ್ರ ಒಳಗಡೆ ನೋಡಿ ಎಷ್ಟು ಧೂಳ ಬಿದ್ದಿದೆ. ಇದರಲ್ಲಿ ಇರುವಂತಹ ವಸ್ತುಗಳು ಯು ಪಿ ಎಸ್ ಆಗಲಿ, ಬ್ಯಾಟ್ರಿ ಆಗಲಿ, ಫ್ಯಾನ್ ಆಗಲಿ, ಚೇರ್ ಆಗಲಿ, ಇದು ಇಷ್ಟೊಂದು ದೊಡ್ಡದಾದಂಥ ಒಂದು ಏನು ಚೌಕಿ ಮಾಡಿದ್ದಾರೆ ಅಲ್ಲಿ ಅಲ್ಯೂಮಿನಿಯಮಲ್ಲಿ ಮಾಡಿದ್ದಾರೆ. ಇದು ಕೋಟ್ಯಾಂತರ ಹಣ ಖರ್ಚು ಮಾಡಿ ಇದನ್ನು ನಿರ್ಮಾಣ ಮಾಡಿದ್ದಾರೆ, ಇವರಿಗೆ ಅನುಕೂಲ ಆಗಲಿ ಅಂತ. ಮತ್ತು ಇದರಲ್ಲಿ ಯಾರು ಕೂತ್ಕೊಂಡು ಕೆಲಸ ಮಾಡಬೇಕು? ಇಲ್ಲಿ ಅದು ಅಲ್ಲಿ ಕೂತ್ಕೊಂಡು ಕೆಲಸ ಮಾಡೋರು ಬೇಕಾ? ಇಲ್ಲ ಅಂದರೆ ಅದು ಮೇಂಟೆನೆನ್ಸರ ಮಾಡೋರು ಬೇಕಾ? ಇಲ್ಲಿ ಯಾರು ಮಾಡ್ತಾ ಇಲ್ಲ. ಇದು ಯಾರ ಬೇಜವಾಬ್ದಾರಿ ಅಂದರೆ ಸ್ಮಾರ್ಟ್ ಸಿಟಿಯವರ ಬೇಜವಾಬ್ದಾರಿ. ಆ ಸ್ಮಾರ್ಟ್ ಸಿಟಿಯವರು ಕೆಲಸ ಮಾಡಿಕೊಟ್ಟಿದ ಮೇಲೆ ಆ ಪೊಲೀಸ್ ಇಲಾಖೆಯವ್ರಿಗೆ ಅವ್ರು ಹೇಳ್ಬೋದಿತ್ತು, ಇನ್ಮೇಲಿಂದ ನೀವು ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ರಿ ಅಂತ. ಇಲ್ಲ, ಏನು ಇವ್ರು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೋ ಪೊಲೀಸ್ ಇಲಾಖೆಯವರು, ಏನು ಆ ಸ್ಮಾರ್ಟ್ ಸಿಟಿಯವರು ಬೇಜವಾಬ್ದಾರಿ ಮಾಡ್ತಾ ಇದ್ದಾರಂತ ಅರ್ಥ ಆಗ್ತಾ ಇಲ್ಲ. ಕೋಟ್ಯಾಂತರ ಹಣ ವೇಸ್ಟ್ ಮಾಡ್ತಾ ಇದ್ದಾರೆ, ಕೋಟ್ಯಾಂತರ ಹಣ ವೇಸ್ಟ್ ಮಾಡ್ತಾ ಇದ್ದಾರೆ. ಇದು ಯಾರು ಯಾರು ಇದು ಲೆಕ್ಕ ಕೊಡಬೇಕು, ಯಾರಿಗೆ ತೋರಿಸ್ಬೇಕು, ಇದಕ್ಕೆ ಎಷ್ಟು ಹಣ ಖರ್ಚಾಗಿದ್ದಾವೆ, ಅದರ ಸಂಪೂರ್ಣ ಮಾಹಿತಿ ನಮ್ಮ ವಿಜಯ ನುಡಿ ಸಂಸ್ಥಾಪಕರಾದ ಸೈಯದ್ ನೌಶಾದ್ ಇವರ ಬಳಿ ಇದೆ. ಅದನ್ನು ಸಂಪೂರ್ಣ ದಾಖಲೆ ಅವರು ಅದನ್ನು ಪಡೆದಿದ್ದಾರೆ. ಎಷ್ಟು ಹಣ ಖರ್ಚಾಗಿದ್ದಾವೆ ಇದಕ್ಕೆ, ಎಷ್ಟು ಇವರು ವೇಸ್ಟ್ ಮಾಡಿದ್ದಾರೆ, ಜನಗಳಿಗೆ ಇದರಿಂದ ಏನು ಅನುಕೂಲ ಆಗಿದೆ, ಏನು ಅನನುಕೂಲ ಆಗಿದೆ, ಇದನ್ನು ಎಲ್ಲ ನಾವು ಒಂದೇ ಮಾತಲ್ಲಿ ಹೇಳಬೇಕಂತ ಅಂದರೆ, ಎಲ್ಲವೂ ಅನ್ಯಾಯವಾಗಿ ಜನರ ತೆರಿಗೆ ಹಣವನ್ನು ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ವೇಸ್ಟ್ ಮಾಡಿದ್ದಾರೆ. ಎಲ್ಲವೂ ಅದು ಆ ಹಣನೇ ಸತ್ಯನಾಶ ಮಾಡಿಬಿಟ್ಟಿದ್ದಾರೆ. ಅದು ಯಾವುದಕ್ಕೆ ಉಪಯೋಗಿಸಬೇಕಿತ್ತೋ ಅದನ್ನು ಅದಕ್ಕೆ ಉಪಯೋಗಿಸ್ಕೊಂಡಿಲ್ಲ. ಯಾಕೆ ಇವರು ಇಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ? ಇವರಿಗೆ ಯಾರು ಆ ಮೇಲಧಿಕಾರಿಗಳು ಕೇಳೋರಿಲ್ಲ ಇವರಿಗೆ. ಮೊನ್ನೆ ನಡೆದಂತಹ ಈ ರಾಜ್ಯ ಕ್ಯಾಬಿನೆಟ್ ಸಚಿವರಾದಂಥ ಭೈರತಿ ಸುರೇಶ್ ಅವರು, ನಗರ ಅಭಿವೃದ್ಧಿ ಮಂಡಳಿಯ ಭೈರತಿ ಸುರೇಶ್ ಅವರು ಎಲ್ಲ ಸ್ಮಾರ್ಟ್ ಸಿಟಿಯ ವ್ಯವಸ್ಥಾಪಕ ನಿರ್ದೇಶಕರ ಒಂದು ಸಭೆಯನ್ನು ಕರೆದಿದ್ರು ಅವರು. ಅದರಲ್ಲಿ ಪೂರ್ಣಗೊಂಡಂತಹ ಏನು ಪೂರ್ಣವಾಗಿ ಕೆಲಸ ಮುಗಿದಿದೆ ಅದರದ ಮಾಹಿತಿಯನ್ನು ಅವರು ಪಡೆದಿದ್ದಾರೆ. ಅದರಲ್ಲೂ ಅದರಲ್ಲಿ ಅವರು ತುಂಬ ಬೇಸರ ವ್ಯಕ್ತಪಡಿಸಿದ್ದಾರೆ. ಸಚಿವರು ಇವರ ಮೇಲೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಯಾವುದಕ್ಕೆ ನೀವು ಹಣ ಖರ್ಚು ಮಾಡಬೇಕಿತ್ತೋ ಆ ಹಣನ ನೀವು ಖರ್ಚು ಮಾಡಿಲ್ಲ, ಬೇರೆ ಯಾವುದಕ್ಕೆ ಮಾಡಬಾರ್ದಿತ್ತೋ ಅನ್ಯಾಯವಾಗಿ ನೀವು ಖರ್ಚು ಮಾಡಿದ್ದೀರಿ, ಇದು ನನಗೆ ತುಂಬ ಬೇಸರ ತಂದಿದೆ. ನೀವು ಮಾಡಿರುವಂತಹ ಈ ಕೆಲಸ ನನಗೆ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ನೀವು ಕೆಲವೊಂದು ತಪ್ಪು ಮಾಡಿದ್ದೀರಿ, ಇದರಲ್ಲಿ ನೀವು ಏನು ನ್ಯೂನತೆಗಳು ಮಾಡಿದ್ದೀರಂತ ಹೇಳಿ ಅವರು ಸಹ ಆ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ಮಟ್ಟಕ್ಕೆ ಇವರು ಕೆಲಸ ಮಾಡಿದಾರಂತ ಅಂದರೆ ಇದು ಈ ಜನರ ತೆರಿಗೆ ಹಣವನ್ನು ಎಷ್ಟು ಅನ್ಯಾಯವಾಗಿ ವೇಸ್ಟ್ ಮಾಡಿಬಿಟ್ಟಿದ್ದಾರೆ. ಈಗ ಒಂದು ಉದಾಹರಣೆಗೆ ಈ ಹಣನ ಈಗ ಸ್ಮಾರ್ಟ್ ಸಿಟಿ ಅನುದಾನದ ಅಡಿಯಲ್ಲಿ ಒಂದು ಸ್ಮಾರ್ಟ್ ಸ್ಕೂಲ್ ಮಾಡಬೇಕು ಅಂತ ಇದೆ. ಬೇರೆ ಏನೋ ಕೆಲಸ ಭಾಳ ಇದ್ದಾವೆ ಅದು ಮಾಡೋದಂತ. ನೋಡಿ, ಈ ಏನು ಹಣ ಕೋಟ್ಯಾಂತರ ಖರ್ಚು ಮಾಡಿದಾರಲ್ಲ ಇವರು, ಇದೇ ಹಣನ ಇದು ಇವ್ರಿಗೆ ಉಪಯೋಗ ಆಗ್ತಾ ಇಲ್ಲ. ಈ ಪೊಲೀಸ್ ಚೌಕಿಗಳಿಂದ ಏನು ಉಪಯೋಗ ಆಗ್ತಾ ಇಲ್ಲ. ಈ ಪೊಲೀಸ್ ಚೌಕಿಗೆ ಅನ್ಯಾಯವಾಗಿ ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಆ ಸರ್ಕಾರಿ ಶಾಲೆಗಳಿಗೆ ಏನಾದರೂ ಈ ಹಣನ ಉಪಯೋಗಿಸಿದಿದ್ರೆ ಅದು ಒಂದು ಒಂದು ಸ್ಮಾರ್ಟ್ ಸ್ಕೂಲ್ ಆಗ್ತಿತ್ತು, ಸುಂದರವಾದ ಒಂದು ಸ್ಕೂಲ್ ಆಗ್ತಿತ್ತು, ಒಂದು ಹೈಟೆಕ್ ಶೌಚಾಲಯ ಇರ್ತಿತ್ತು. ಅಲ್ಲಿ ಕುತ್ಕೊಳಕ್ಕೆ, ಆಟ ಆಡೋಕ್ಕೆ ಏನಾದರೂ ವಸ್ತು ಏನಾದರೂ ಅಲ್ಲಿ ಕೊಟ್ಟಿದ್ದಿದ್ರೆ, ಆಟ ಆಡೋ ಸಾಮಾನು ಏನಾದರೂ ಕೊಡಿಸಿದ್ದಿದ್ರೆ ಅದಕ್ಕೆ ಒಂದು ಇವರು ಮಾಡಿರುವಂಥ ಹಣ ಖರ್ಚಿಂದು ಅದು ನಾವು ಮಾಡಿದ್ದು ಸಾರ್ಥಕ ಆಯಿತು ಅಂತ ಅನ್ಕೋಬೋದಿತ್ತು. ನೋಡಿ, ಇಲ್ಲಿ ಮಕ್ಕಳು ಊಟ ಮಾಡ್ತಾಯಿದ್ದಾರೆ, ಮೇಲುಗಡೆ ಗೋಡೆ ಕುಸಿದು ಅದರ ಮಣ್ಣು ಈ ತಟ್ಟೆ, ಊಟ ಮಾಡೋ ತಟ್ಟೆಯಲ್ಲಿ ಬೀಳ್ತಾ ಇದೆ. ಯಾರು ಹೇಳ್ಬೇಕು, ಯಾರಿಗೆ ಕೇಳಬೇಕು? ಈ ಜನಪ್ರತಿನಿಧಿಗಳು ಯಾಕೆ ಈ ಸ್ಮಾರ್ಟ್ ಸಿಟಿ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಏನು ಮಾಡ್ತಾ ಇದ್ದೀರಿ ಸ್ಮಾರ್ಟ್ ಸಿಟಿಯವರು? ನಮಗೇನು ಲೆಕ್ಕ ಕೊಡಬೇಡಿ, ನಮಗೆ ಬೇಡ ಬೇಡ, ಏನು ತೆರಿಗೆ ಕಟ್ಟಿದಾರಲ್ಲ ಹಣ, ಆ ಜನಕ್ಕೆ ನೀವು ಉತ್ತರ ಕೊಡಿ. ಪೊಲೀಸ್ ಇಲಾಖೆದವರು ಇಲ್ಲಿ ಏನು ಚೌಕಿ ನಮಗೆ ಬೇಕಾಗಿದ್ದಿಲ್ಲ, ನೀವು ಮಾಡಿಕೊಟ್ಟಿದ್ದೀರಿ, ಅದನ್ನು ನಾವು ಉಪಯೋಗಿಸ್ಕೊಳ್ತಾ ಇಲ್ಲ, ಇದಕ್ಕೆ ನೀವಾದರೂ ಉತ್ತರ ಕೊಡಿ. ಇಲ್ಲ ಸ್ಮಾರ್ಟ್ ಸಿಟಿ ಆದರೂ ಈ ಜನರಿಗೆ, ತೆರಿಗೆ ಕಟ್ಟಿರುವಂಥ ಜನರಿಗೆ ನೀವು ಉತ್ತರ ಕೊಡಿ. ಆವಾಗ ಜನರಿಗೆ ಗೊತ್ತಾಗುತ್ತೆ ನಮ್ಮ ತೆರಿಗೆ ಹಣ ಎಲ್ಲವೂ ಏನು ಪೂಲಾಗ್ತಾ ಇದ್ದಾವೋ ಅದು ಏನು ಉಪಯೋಗ ಆಗ್ತಾ ಇದ್ದಾವೆ.
ನಾವು ನಿಮಗೆ ನಮ್ಮ ಈ Vijaya Nudi Kannada News Channel ಸಂಸ್ಥಾಪಕರಾದಂಥ ಸೈಯದ್ ನೌಶಾದ್ ಅವರು ಪದೇ ಪದೇ ನಿಮಗೆ ಮನವಿ ಮಾಡ್ತಾಯಿದ್ರು, ನೀವು ಕೆಲವೊಂದು ನ್ಯೂನತೆಗಳು ನಡೀತಾ ಇದ್ದಾವೆ, ತಾವು ಆ ಕಡೆ ಗಮನ ಹರಿಸಿ. ಆದ್ರೂ ಸಹ ತಾವು ಯಾವುದಕ್ಕೂ ಕೆಲವೊಂದಕ್ಕೆ ಗಮನ ಕೊಟ್ಟು ಒಂದು ಎರಡು ಮೂರು ಓಪನ್ ಮಾಡಿಸಿದ್ರು. ಆಮೇಲೆ ಮತ್ತೆ ಇದ್ದದ್ದೆಲ್ಲವೆಲ್ಲ ಮುಚ್ಚಿ ಹಾಕಿಬಿಟ್ರು, ಎಲ್ಲ ವೇಸ್ಟ್ ಆಯಿತು. ನಾವು ಮತ್ತೊಮ್ಮೆ ನಿಮಗೆ ಕಳಕಳಿಯಾಗಿ ಒಂದು ಮನವಿ ಮಾಡ್ತೀವಿ ನಮ್ಮ Vijaya Nudi Kannada News Channel ವತಿಯಿಂದ, ಇಲ್ಲಿ ಆಗಿರುವಂತಹ ನ್ಯೂನತೆಗಳನ್ನು ತಾವು ಸರಿಪಡಿಸ್ತೀರಿ. ಈ ತೆರಿಗೆ ಕಟ್ಟಿರುವಂತಹ ಹಣ ಏನು ಜನ ತೆರಿಗೆ ಕಟ್ಟಿದಾರಲ್ಲ, ಅವರ ಹಣ ಸರಿಯಾಗಿ ತಾವು ಉಪಯೋಗಿಸ್ತೀರಿ. ಮುಂದೆ ಜನಕ್ಕೆ, ಸಾರ್ವಜನಿಕರಿಗೆ, ಇಡೀ ನಮ್ಮ ದಾವಣಗೆರೆ ಸ್ಮಾರ್ಟ್ ಸಿಟಿ, ಸುಂದರವಾದ ಸಿಟಿ ತಾವು ಮಾಡ್ತೀರಿ ಅಂತ ನಾವು ಸಹ ಭಾವಿಸಿದ್ದೀವಿ. ಈ ನಮ್ಮ Vijaya Nudi Kannada News Channel ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ತೀವಿ, ಇಲ್ಲಿ ಆಗಿರುವಂತಹ ನ್ಯೂನತೆಗಳನ್ನು ತಾವು ಸರಿಪಡಿಸಿ ಅಂತ ನಾವು ಭಾವಿಸಿದ್ದೀವಿ. ನಮಸ್ಕಾರ.